ನನ್ನ ಕರ್ಣಕುಂಡಲಗಳು ಯಾರಿಗೂ ಗೋಚರಿಸತಕ್ಕದ್ದಲ್ಲ. ಈ ಮಹಾನುಭಾವರಿಗೆ ಗೋಚರವಾಯಿತೆಲ್ಲವೇ? ನನ್ನ ತಾಯಿಯಾದ ಅಂಜನಾದೇವಿಯಿಂದ ಹೇಳಿದ ಮಾತು ಇಂದಿಗೆ ಸಫಲವಾಯಿತೆ. ಅಮ್ಮ, ನನ್ನ ಗುರು ಯಾರು? ನನ್ನ ದೈವ ಯಾರು? ನನ್ನ ಈ ಜನ್ಮವನ್ನು ಯಾರ ಪಾದ ಸೇವೆಯನ್ನು ಮಾಡಿ ಸಾರ್ಥಕಪಡಿಸಿಕೊಳ್ಳಲಿ ಎಂದು ಕೇಳಲಾಗಿ, ಮಗು ಮಾರುತಿ, ನಿನ್ನ ಕಿವಿಯಲ್ಲಿರುವ ಕರ್ಣಕುಂಡಲಗಳನ್ನು ಯಾರು ಗುರುತಿಸುವರೋ ಅವರೇ ಮಹಾವಿಷ್ಣು ಅವತಾರಿಯಾದ ಶ್ರೀರಾಮಚಂದ್ರನೆಂತರು ನಿನ್ನ ಜೀವನವನ್ನು ಉದ್ಧರಿಸುವ ಸಲುವಾಗಿ ರಾಮಾವತಾರಿಯಾಗಿ ನಿನಗೆ ದರ್ಶನವನ್ನು ನೀಡುವರು ಎಂದು ಹೇಳಿದರು. ಆ ಮಹಾನುಭಾವರು ಇವರೇ ಆಗಿರಬಹುದೇ? ಇರಲಿ, ಇವರಾರೆಂಬುದನ್ನು ನಾನೇ ಸಮೀಪಕ್ಕೆ ಹೋಗಿ ಅನುಮಾನ ಪರಿಹಾರಾರ್ಥವಾಗಿ ವಿಚಾರಿಸುವೆನು. ಮರೆತಿದ್ದೆ, ಶುಭ ಸಂಧಿಯಲ್ಲಿ ದೇವ ಮಂದಿರಕ್ಕೆ, ಸುತರಾಲಯಕ್ಕೆ ರಿಕ್ತ ಹಸ್ತರಾಗಿ ಹೋಗಬಾರದೆಂದು ಆರ್ಯೋಕ್ತಿಗಳಿರುವುದು. ಆದ್ದರಿಂದ ಇಲ್ಲಿಯೇ ದೊರೆಯಬಹುದಾದ ಫಲಪುಷ್ಪಾದಿಗಳನ್ನು ತಂದು ಧನ್ಯ ಇವರಿಗರ್ಪಿಸಿ ಧನ್ಯನಾಗುವೆನು.